ನೀವು ಇವನ್ ಮುಖ ನೋಡಿ, ಇವನ್ ಆಟಿಟ್ಯೂಡ್ ನೋಡಿ, ಯಾವ ಕಡೆಯಿಂದ ನಿಮಗೆ ಇವನ್ ಮೃದು ಮನ್ಸು ಅಂತ ಅನಿಸ್ತಾ ಇದೆ?
ಈ ವಯಸ್ಸಲ್ಲಿ ಎಲ್ಲ ಮಕ್ಕಳ ಮನ್ಸು ಮೃದುವಾಗಿರುತ್ತೆ. ಯಾಕಂದ್ರೆ ಅವರು ಅವ್ರನ್ನ ಕಂಡ್ಕೊಳ್ಳೋದಿಕ್ಕೋಸ್ಕರನೇ ಪ್ರಯತ್ನ ಪಡ್ತಾ ಇರ್ತಾರೆ. ಅವ್ರ ಫ್ಯೂಚರ್ ಬಗ್ಗೆ ಕನ್ಫ್ಯೂಸ್ ಆಗಿರ್ತಾರೆ. ಅವ್ರ ತಲೆಯಲ್ಲಿ ಎಷ್ಟೆಲ್ಲ ವಿಷಯಗಳು ಓಡ್ತಾ ಇರುತ್ತೆ. ಇವನ ಆ ಹೇರ್ ಸ್ಟೈಲ್, ಇವನ ಹಾವ ಭಾವ, ಇವನ ಏಟಿಟ್ಯೂಡ್, ಇವನ ಮನ್ಸಲ್ಲಿ ಏನೆಲ್ಲ ಓಡ್ತಾ ಇದೆಯಲ್ಲ ಅದನ್ನ ಮುಚ್ಚಿಡೋದಕ್ಕೋಸ್ಕರ. ಈ ವಯಸ್ಸಲ್ಲಿ ಮಕ್ಕಳು ಬೇರೆಯವ್ರಿಗೆ ತೊಂದರೆ ಕೊಡೋದಿಲ್ಲ. ಆದ್ರೆ ಅವರು ಅವ್ರ ಬಗ್ಗೆನೇ ಚಿಂತೆ ಮಾಡ್ತಿರ್ತಾರೆ. ಪ್ರತಿ ಹುಡುಗನೂ ಈ ವಯಸ್ಸನ್ನ ದಾಟ್ತಾನೆ. ಹಾಗೆ ಪ್ರತಿ ತಂದೆ ತಾಯಿ ಈ ವಯಸ್ಸಿನ ಮಕ್ಕಳ ಜೊತೆ ಡೀಲ್ ಮಾಡ್ಬೇಕಾಗತ್ತೆ, ತುಂಬಾ ಹುಷಾರಾಗಿ.
ಹಾ ಮಮ್ಮಿ, ಈ ಡೀಲಿಂಗ್ನ ಅವ್ರ ಮಮ್ಮಿ ಪಪ್ಪ ಮಾಡ್ಬೇಕಲ್ವಾ? ನನ್ನ ಕೈ ಯಾಕೆ ಮಾಡ್ಬೇಕು?
ನಾವ್ ಇಲ್ಲಿ ಏನೇ ನಿರ್ಧಾರ ತಗೊಂಡ್ರು ಅದು ಅವನ ಇಡೀ ಜೀವನದ ಮೇಲೆ ಪರಿಣಾಮ ಬೀರುತ್ತೆ.